Hi friends, welcome to my YouTube channel. ಇವತ್ತು ನಾವು Pithru paksha ಹೇಗೆ ಮಾಡಿದ್ದೀವಿ ಅಂತ ನೋಡಿ. ಬುಧವಾರ ಬಂದು Mahalaya amavasye ಇದೆ. ಸೊ ನಾವು ಅವತ್ತು ಮಾಡೋಕ್ಕಾಗಲ್ಲ, ಭೂಮಿಗೆ ನಾವು ಎಡೆ ಇಡಲ್ಲ, ಅದಕ್ಕೆ ನಾವು ಭಾನುವಾರನೇ ಮಾಡಿದ್ದೀವಿ. ಸೆಕೆಂಡ್ ಕೂಡ ಮಂಗಳವಾರ ಗಾಂಧಿ ಜಯಂತಿ, ಅವತ್ತು ಮಟನ್ ಯಾರು ಎಲ್ಲೂ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ನಾವು ಸಂಡೇನೇ ಇಟ್ಟಿದ್ದೀವಿ. ಸೊ ಸಂಡೇ ನಾವು ಮಟನ್ ಮಾತ್ರ ಎಡೆಗೆ ಇಡೋದ್ರಿಂದ ಮಟನ್ನು ನಾವು ಹಿಂದೂಸ್ ಹೊಡೆದಿರೋ ಮಟನ್ನೇ ನಮಗೆ ಬೇಕಾಗಿರೋದು, ಮುಸ್ಲಿಮ್ಸ್ ಹತ್ರ ನಾವು ತೊಗೊಳಂಗಿಲ್ಲ. ಸೊ ನಾವು 5 ಎಡೆ ಇಡೋದ್ರಿಂದ 5 ಎಡೆಗೆ ಏನೇನು ಇಡ್ತೀವಿ ಅಂದರೆ ಮುದ್ದೆ ಮತ್ತು ಸ್ವೀಟ್ ಪೊಂಗಲ್ಲು, ಕಾಳುಗೊಜ್ಜು, ಇವಾಗ ಹಾಕ್ತಿರೋದು ಬಂದು ಕಾಳುಗೊಜ್ಜು, ಇದಕ್ಕೆ ಬೋಟಿ ಹಾಕ್ಬಿಟ್ಟು ಮಾಡಿರೋ ಕಾಳುಗೊಜ್ಜು, ಮತ್ತು ಬ್ಲಡ್ ಫ್ರೈ, ಆಮೇಲೆ ಲಿವರ್ ಸುಟ್ಟಿಟ್ಟಿದ್ದೀವಿ, ಸೌತೆಕಾಯಿ, ಉಪ್ಪು, ಈರುಳ್ಳಿ, ನಿಂಬೆಹಣ್ಣು ಇದನ್ನೆಲ್ಲ ಇಡ್ತೀವಿ. ಸೊ ನಾವು ಚಿಕನ್ ಐಟಮ್ ಏನೂ ಇಡೋಂಗಿಲ್ಲ, ಮೊಟ್ಟೆ ಚಿಕನ್ ಅವೆಲ್ಲ ಏನೂ ಇಡೋಂಗಿಲ್ಲ. ಯಾಕಂದರೆ ನಮ್ಮ ಅಜ್ಜಿ ತಾತ ಎಲ್ಲ ಪೂಜೆ ಮಾಡ್ತಾಯಿದ್ರು, ಪೂಜಾರ್ಕೆ ಮಂತಂತವರು ಅಂತ ಹೇಳ್ತಾರೆ. ಸೊ ಇವ್ರು ಬಂದು ಕೋಳಿ ಎಲ್ಲ ಸಾಕೊತಾ ಇರಲಿಲ್ಲ, ಇವರು ಬರೀ ಮಟನ್ ಮಾತ್ರ. ಸೊ ನಾವು ಎಷ್ಟು 5 ಎಡೆ ಇಟ್ಟಿದ್ದೀವಿ. 5 ಅಂದರೆ ನಮ್ಮ ಅಜ್ಜಿ ತಾತ, ಅವರ ಅಪ್ಪ ಅಮ್ಮ ಮತ್ತು ನಮ್ಮ ಚಿಕ್ಕಪ್ಪ. ಸೊ 5 ಎಡೆನೂ ಇದು ಪೂಜೆ ಎಲ್ಲ ಆದಮೇಲೆ ನಾವು ಈಚೆ ಎಲ್ಲ ಹೋಗಿ ಬಂದಾದಮೇಲೆ ಇದು ನಾವು ಮನೆಯವರೇ ತಿನ್ಕೊತೀವಿ. ಸೊ ಕಾಗೆಗೆ ಅಂತ ನಾವು ಸಪ್ರೇಟಾಗಿ ಒಂದು ಎಲೆಯಲ್ಲಿ ನಾವೇನೇನು ಮಾಡಿದ್ದೀವೋ ಪ್ರತಿಯೊಂದು ಐಟಮು ತೊಗೊಂಡೋಗಿ ಇಟ್ಬಿಟ್ಟು ಬರ್ತೀವಿ. ನಾವು ಮಾಡೋದು ಬಾಳೆ ಎಲೆ ಮೇಲೇ ಇಡೋದು. ಸೊ ಕೆಲವೊಬ್ಬರು ಇಸ್ತ್ರಿ ಎಲೆ ಮೇಲೆ ಎಲ್ಲ ಇಡ್ತಾರೆ, ಬಟ್ ನಾವು ಬಾಳೆ ಎಲೆ ಮೇಲೆ ಇಡೋದು. ಇದು ನಮ್ಮ ಅಜ್ಜಿ ತಾತ ಮುಂಚೆಯಿಂದನೂ ಅಭ್ಯಾಸ ಮಾಡ್ಕೊಂಬಂದಿರೋದು ಇದೇ ರೀತಿ. ಮತ್ತು ನಾವು ಕೆಲವೊಬ್ಬರು Pithru paksha ದಲ್ಲಿ ಹಳೆ ಬಟ್ಟೆಗಳನ್ನ ಹೊಸ ಬಟ್ಟೆನೇ ಇಡ್ತಾರೆ. ಪ್ರತಿ ವರ್ಷವೂ ಹೊಸ ಬಟ್ಟೆ ತೊಗೊಂಡು ಪಂಚೆ ಆಗಲಿ, ಪಂಚೆ, ಟವಲ್ಲು, ಸೀರೆ ಇದೆಲ್ಲ ಹೊಸ್ದಾಗಿ ಇಡ್ತಾರೆ. ಬಟ್ ನಮ್ಮ ಪದ್ಧತಿ ಪ್ರಕಾರ ನಾವು ಅವ್ರು ಏನು ಬಟ್ಟೆ ಹಾಕ್ಕೊತಾಯಿದ್ರು ಅದನ್ನೇ, ಹಳೆ ಬಟ್ಟೆ, ಅವ್ರು ಯೂಸ್ ಮಾಡ್ತಾಯಿದ್ದಿದ್ದು ಬಟ್ಟೆ, ಅವ್ರು ಯೂಸ್ ಮಾಡ್ತಾಯಿದ್ದಿದ್ದು ಪಂಚೆ, ಟವಲ್ ಇದನ್ನೇ ಇಡ್ತೀವಿ. ಸೊ ಇದು ಪೊಂಗಲ್ ಮೇಲೆ ಇವಾಗ ನಾವು ಮೊಸರು ಮತ್ತು ತುಪ್ಪ ಹಾಕಿದ್ದೀವಿ. ಈ ರೀತಿಯಾಗಿ ನಾವು ಹಬ್ಬ ಆಚರಿಸಿದ್ವಿ. ಭಾನುವಾರನೇ ಮಾಡಿದ್ವಿ, ಗಾಂಧಿ ಜಯಂತಿ ಇರೋದ್ರಿಂದ. ಮತ್ತು ಈ ಥರ ಪೂಜೆ ಎಲ್ಲ ಆದಮೇಲೆ ಕಾಯೆಲ್ಲ ಒಡೆದು ಸಾಂಬ್ರಾಣಿ ಧೂಪ ಎಲ್ಲ ಹಾಕಿ ನಾವು ಕಾಗೆಗೆ ಅಂತ ಸಪ್ರೇಟಾಗಿ ಈಚೆ ಒಂದು ಎಲೆಯಲ್ಲಿ ಇಟ್ಟಿರ್ತೀವಿ. ನಾವು ಎಲ್ಲ ಡ್ರಿಂಕ್ಸಿಂದ ಹಿಡ್ದು ಅವರು ಏನೇನು ತಿಂತಿದ್ರು, ಪಾನ್ ಪರಾಗು, ಹನ್ಸು, ವೀಳ್ಯದೆಲೆ, ಬಜ್ಜಿ, ಬೋಂಡ ಎಲ್ಲ ಇದೆಲ್ಲ ಇಟ್ಟಿರ್ಬೇಕು ನಾವು. ಇದೆಲ್ಲ ಆಯಿತು ಸರಿ ಅಂತ ಅಂದ್ಬಿಟ್ಟು ನಾವು ಕಾಗೆಗೆ ಅಂತ ಎಲೆಯಲ್ಲಿ ಹಾಕೊಂಡು ಹೋದರೆ ಫ್ರೆಂಡ್ಸ್, ಎಲೆಯಲ್ಲಿ ಇಟ್ಟಿದ ತಕ್ಷಣ ಒಂದು ಕಾಗೆ ಬಂತು. ಮೇಲ್ಗಡೆನೆ ಕೂತ್ಕೊಂಡು ಕಾ ಕಾ ಅಂತ ಕೂಗ್ತಾನೇ ಇತ್ತು. ಅಲ್ಲಿ ಕಾಣಿಸ್ಬೋದು ನಿಮಗೆ, ಅಲ್ಲಿ ಎಲೆಕ್ಟ್ರಿಕ್ ವೈರ್ ಮೇಲೆ ಕೂತಿದೆ ಒಂದು ಕಂಬದ ಮೇಲೆ. ಸೊ ಅದು ಕೆಳಗಡೆ ಬಾ ಅಂತ ಕರೆಯೋವರೆಗೂ ಕೆಳಗಡೆ ಬಂದಿಲ್ಲ. ಕರೆದಾದ್ಮೇಲೆ ಬಂದಿದ್ದು ನೋಡಿ. ಆ ಕಡೆ ಈ ಕಡೆ ನೋಡ್ತಾನೆ ಇದೆ. ತಿನ್ನು, ಎತ್ಕೋ ತಿನ್ನು ಅಂತ ಹೇಳಿದ ಮೇಲೆ ಒಂದೇ ಒಂದು ಮಟನ್ ಪೀಸೋ ಏನೋ ಒಂದು ಎತ್ಕೊಂಡು ಹೊರ್ಟೋಗ್ಬಿಡುತ್ತೆ. ಈ ರೀತಿಯಾಗಿ ನಾವು ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ.